ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಯಲಹಂಕ. ನಾನೀಗ ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಯಲಹಂಕ, ನಮ್ಮ ಜಕ್ಕೂರು ಏರೋಡ್ರಮ್ ಪಕ್ಕದಲ್ಲಿರೋ ವಿದ್ಯಾಶಿಲ್ಪ್ ಸ್ಕೂಲ್ ಪಕ್ಕದಲ್ಲಿರೋ ಮುಂದೆ I think Taj GVK ಅಂತ ಹೇಳ್ತಾ ಇದ್ದಾರೆ. ತಾಜ್ GVK ಅನ್ನೋ 7 ಸ್ಟಾರ್ ಹೋಟ್ಲು ಇಲ್ಲಿ ಜಸ್ಟ್ ವಿದ್ಯಾಶಿಲ್ಪ್ ಸ್ಕೂಲು ಪಕ್ಕದ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಕಟ್ತಾ ಇದ್ದಾರೆ. ಇದು ಕಟ್ಲಿ ಬೇಡ ಅಂತಾರೇನಿಲ್ಲ, ಬಟ್ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಇದು ಕೆರೆ, ಶಿವನಹಳ್ಳಿ ಕೆರೆ. ಶಿವನಹಳ್ಳಿ ಕೆರೆಯಲ್ಲಿ ಅಕ್ರಮವಾಗಿ ಕಂಬಗಳನ್ನು ಹಾಕ್ಕೊಂಡು ಕನಿಷ್ಠ, if I am not wrong, they have invested more than 1000 crores, 1,000 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಈ ಹೋಟೆಲ್ ಸುಮಾರು 7 ಎಕರೆ ಅನಿಸುತ್ತೆ ಈ ಹೋಟೆಲ್ ಜಾಗಕ್ಕೆ. ಬಟ್ ಇದಕ್ಕೆ ರೋಡ್ ಇಲ್ಲ. ಕಾಣಿಸ್ಬೋದಲ್ಲ ಬ್ಯಾಕ್ಗ್ರೌಂಡಲ್ಲಿ, ಮೈನ್ ರೋಡಿಂದ, ಸರ್ವಿಸ್ ರೋಡಿಂದ ಈ ತಾಜ್ ಹೋಟೆಲ್ಗೆ ಕೆರೆನಲ್ಲಿ ಕಂಬಗಳನ್ನ ಹಾಕ್ಕೊಂಡು ನೋಡ್ಬೋದಲ್ಲ, ಕೆರೆಗಳನ್ನ ಕಂಬಗಳು ಹಾಕ್ಕೊಂಡು ರೋಡನ್ನು ಮಾಡ್ಕೊಂಡು, ಯಾರಪ್ಪಂದು ಕೆರೆ? As per the Supreme Court orders, state is a custodian. Supreme Court ಜಡ್ಜ್ಮೆಂಟ್ಗಳಿದೆ, ಯಾವುದೇ ಕಾರಣಕ್ಕೂ ಕೆರೆ ಜಮೀನುಗಳನ್ನು ಒತ್ತುವರಿ ಮಾಡ್ಕೊಳಕ್ಕೆ ಬಿಡಬಾರ್ದು, ಕೆರೆ ಜಮೀನುಗಳ ಫಾರ್ಮನ್ನು ಚೇಂಜ್ ಮಾಡಬಾರ್ದು, ಕೆರೆಗಳನ್ನ ಮುಚ್ಚಬಾರ್ದು, ಕೆರೆಗಳಾಗೆ ಉಳಿಸ್ಕೊಬೇಕು. ಅದು ಜೀವರಾಶಿಯ ಮತ್ತು ಸಮಾಜದ ಒಂದು ಆಸ್ತಿ ಅಂತ ಹೇಳುತ್ತೆ. ಇಲ್ಲಿ ನೋಡಿದ್ರೆ ಯಾರೋ ಆಂಧ್ರದಿಂದ ಬಂದು, ಬಿಲೀವ್ it R not, ಯಾರೋ ಆಂಧ್ರದಿಂದ ಬಂದು 1,000 ಕೋಟಿ ಖರ್ಚು ಮಾಡಿ ಏರ್ಪೋರ್ಟ್ ರೋಡಲ್ಲಿ ಮೇಯ್ನ್ ರೋಡಿಂದ ಎಲ್ಲ ಇದು ಏರ್ಪೋರ್ಟ್ ರೋಡ್ ಮೇಯ್ನ್ ರೋಡಿಂದ ನೋಡಿ ಬ್ರಿಡ್ಜನ್ನು ಹಾಕೊಂಡು, ಇದು ಶಿವನಹಳ್ಳಿ ಕೆರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಶಿವನಹಳ್ಳಿ ಕೆರೆ. ಶಿವನಹಳ್ಳಿ ಕೆರೆಯಲ್ಲಿ ಕಂಬಗಳನ್ನ ಹಾಕ್ಕೊಂಡು ಈ ಏನೋ 1,000 ಕೋಟಿ ವೆಚ್ಚ ಮಾಡಿ ಕಟ್ಟುತ್ತಾ ಇರುವಂಥ ಈ ಒಂದು ತಾಜ್ GVK ಅಂತ ಹೇಳ್ತಾರೆ. ಕರೆಕ್ಟಾಗಿ ನಂಗೆ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ, ತಾಜ್ GVK. So we are filing a complaint to CM. ಆಮೇಲೆ ಇನ್ನೊಂದು ವಿಚಿತ್ರ ಏನು ಅಂತಂದರೆ, 2017ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು CM ಆಗಿದ್ದಾಗ ಈ ಒಂದು ಕೆರೆಯಲ್ಲಿ ಕಂಬ ಹಾಕೋಣಕ್ಕೆ BDAಗೆ ಅವರೇ ಪರ್ಮಿಷನ್ ಕೊಡಿ ಅಂತ ಆದೇಶ ಮಾಡಿದಾರಂತೆ. ಮಿಸ್ಟರ್ CM ಸಿದ್ದರಾಮಯ್ಯನವರೇ, ನೋಡ್ರಿ, ನೀವುಗಳು ನಿಮ್ಮ ಶಿಷ್ಯಂದ್ರಿಗೋ ಅಥವಾ ನಿಮ್ಮ ಮಿನಿಸ್ಟ್ರುಗಳಿಗೋ ಹೆಲ್ಪ್ ಮಾಡೋಕ್ಕೋಗಿ ಬೆಂಗಳೂರಲ್ಲಿ 1250 ಕೆಂಪೇಗೌಡರು ಬಿಟ್ಟೋದಂಥ ಕೆರೆಗಳನ್ನ ನುಂಗೈದಾಯಿತು. ಈಗ ಪ್ರೈವೇಟ್ ಹೋಟೆಲ್ ಅವರು ಯಲಹಂಕದಲ್ಲಿ ವಿದ್ಯಾಶಿಲ್ಪ್ ಸ್ಕೂಲ್ ಪಕ್ಕದಲ್ಲಿ, ದಯಾನಂದ್ ಪೈದು ವಿದ್ಯಾಶಿಲ್ಪ್ ಸ್ಕೂಲ್ ಇದೆಯಲ್ಲ, ಅದರ ಪಕ್ಕದ ಪ್ರಾಪರ್ಟಿನೇ ಇದು. ಮೇಯ್ನ್ ರೋಡಿಂದ ಈ ರೀತಿ ಕಂಬ ಹಾಕ್ಕೊಂಡು, ಅಲ್ರಿ, 1,000 ಕೋಟಿ ಯಾವುದೋ ಎಲ್ಲಿಂದನೋ ಬಂದು ಆಂಧ್ರದಿಂದ ಬಂದು 1,000 ಕೋಟಿ ರೂಪಾಯಿ ಹೋಟ್ಲನ್ನ, ಈ ಹೋಟೆಲ್ಗೆ ರೋಡಿಲ್ಲ, ಈ ರೋಡನ್ನು ಕೆರೆಯಲ್ಲಿ ಕಂಬ ಹಾಕೊಂಡು ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಟ್ಟಕ್ಕೆ ಆದೇಶ ಮಾಡಿ ನೋಡಿ ಹೋಗ್ತಾ ಇದೆ.
ಆಲ್ರೆಡಿ ಒಂದು 70% ಈ ಹೋಟೆಲ್ ಫಿನಿಶ್ ಆಗಿದೆ. ಇದರ ವಿರುದ್ಧ ಸಿಎಂಗೆ ಸ್ವತಃ ಮತ್ತೆ ಒಂದ್ಸತಿ ಸಿಎಂಗೆ, ಯಾಕಂದರೆ ಒಂದು ಕೆರೆಗಳನ್ನು ಯಾರು ಕೂಡ ಅಕ್ರಮ ಮಾಡ್ಕೊಳಂಗಿಲ್ಲ, ದುರ್ಬಳಕೆ ಮಾಡೋಂಗಿಲ್ಲ, ಕಂಬಗಳು ಹಾಕೊಂಡು ರೋಡ್ ಮಾಡ್ಕೊಳಂಗಿಲ್ಲ. ಅಲ್ರಿ, ನಾವೇನೋ ರೋಡ್ ಮಾಡ್ಕೊಂಡ್ರೆ ಬಿಡ್ತಾರಾ? ನಾನೇನೋ ಸೈಟ್ ತಗೊಂಡು ಇಲ್ಲಿ ಮನೆ ಕಟ್ಕೊಂಡು ಕೆರೆನಲ್ಲಿ ಕಂಬ ಹಾಕೊಂಡು ರೋಡ್ ಮಾಡ್ಕೊಂಡ್ರೆ ಬಿಡ್ತಾರಾ? ಒಂದು 1,000 ಕೋಟಿ ಇನ್ವೆಸ್ಟ್ ಮಾಡಿರೋ ಪ್ರಾಜೆಕ್ಟನ್ನ ಕೆರೆ ಪಕ್ಕದಲ್ಲಿ ಕೆರೆಯನ್ನು ಕಬಳಿಸ್ಕೊಂಡು, ಕೆರೆಯನ್ನು ಮಿಸ್ಯೂಸ್ ಮಾಡ್ಕೊಂಡು. ಶಿವನಹಳ್ಳಿ ಕೆರೆ ನೀವೆಲ್ಲ ಕೇಳಿದಿರೋ ಗೊತ್ತಿಲ್ಲ, ಬೆಂಗಳೂರಲ್ಲಿ 1450 ಕೆರೆ ಇತ್ತು. ಇವತ್ತು ಉಳಿದಿರೋದೇ 200 ಕೆರೆ. ನೋಡಿ, ಈ 1250 ಕೆರೆ ಹೋಗಿರೋ ಕೆರೆಯಲ್ಲಿ ಶಿವನಹಳ್ಳಿ ಕೆರೆ ಒಂದು. ಆ ಅಳಿದು ಉಳಿದಿರೋ ಆ ಶಿವನಹಳ್ಳಿ ಕೆರೆಯಲ್ಲಿ ಕಂಬ ಹಾಕೊಂಡು ಯಾರೋ ಆಂಧ್ರದಿಂದ ಬಂದು 1,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ, ಬಿಡಿಎ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಮಿನಿಸ್ಟ್ರುಗಳಿಗೆ, ಎಮ್ಎಲ್ಎಗಳಿಗೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೆ ಅಪ್ರೂವಲ್ ಮಾಡಿಕೊಡ್ತಾರೆ. ಇದರ ವಿರುದ್ಧ ಸಿಎಮ್ಗೆ, ಬೆಂಗಳೂರಿನ ಜಿಲ್ಲಾಧಿಕಾರಿಗೆ, ಬಿಬಿಎಂಪಿಗೆ ದೂರನ್ನು ಕೊಡ್ತಾ ಇದ್ದೀವಿ. We are going to challenge this ಏನೋ construction who have encroach this Shivanahalli Lake ಅಂತ ಹೇಳುತ್ತಾ, ಈ ರೀತಿ ಅಕ್ರಮಗಳು ಸಾಕಷ್ಟಿದೆ. ಮಾಧ್ಯಮಗಳು, ಜನರು ಎಚ್ಚೆತ್ಕೊಳ್ಬೇಕು. ಮುಂದಿನ ಪೀಳಿಗೆಗೆ ಇದು ಸರ್ಕಾರದ ಆಸ್ತಿಗಳನ್ನು ಒತ್ತುವರಿ ಮಾಡ್ಕೊಂಡು ಇವ್ರುಗಳು ಮಾಡ್ತಾರಂಥ ಕೆಲಸ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ: ನಾಮ್ ಕಾಂಪ್ಲೆಕ್ಸ್, ಗಾಂಧಿ ಚೌಕ್ ಮೇನ್ ರೋಡ್, ಯಾದಗಿರಿ. ಮೊಬೈಲ್ ಸಂಖ್ಯೆ 9035611992.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.